ನಮಸ್ಕಾರ ಸ್ನೇಹಿತರೆ, ಗಣಪತಿ ಹಬ್ಬಕ್ಕೆ ಗಣಪತಿಯ ಪ್ರಿಯವಾದ ಕುಚ್ಚು ಕಡುಬು ಹಾಗೆ ಮೋದಕ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ಕುಚ್ಚು ಕಡುಬು ಹಾಗೆ ಮೋದಕ್ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಫಸ್ಟ್ ಟೈಮ್ ಮಾಡ್ತಾ ಇರೋರಿಗೆ, ಬಿಗಿನರ್ಸಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಈ ರೀತಿ ನೀವು ಕರೆಕ್ಟಾಗಿ ಮಾಡೋದ್ರಿಂದ, ಒಂದೊಂದು ಮೆಥಡ್ ಕೂಡ ಫಾಲೋ ಮಾಡೋದ್ರಿಂದ ಎಲ್ಲಿ ಕೂಡ ಮಿಸ್ಟೇಕ್ ಆಗೋದಿಲ್ಲ ನೋಡಿ. ಫಸ್ಟ್ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ತೊಗೊಂಡಿನಿ. ಅದಕ್ಕೆ ಸ್ವಲ್ಪ ತುಪ್ಪನ ಬೆರೆಸ್ಕೊತಾ ಇದ್ದೀನಿ. ಗಣಪತಿಯ ಪ್ರಿಯವಾದ ಮೋದಕ್ ಎಲ್ಲರಿಗೂ ಇಷ್ಟನೇ ಅಲ್ವಾ, ಮಕ್ಕಳಿಗೂ ಇಷ್ಟ. ಹಾಗಾಗಿ ಮನೆಯಲ್ಲಿ ಕೂಡ ಮಾಡ್ಕೋಬೋದು. ಹಾಗೆ ದೇವರ ನೈವೇದ್ಯಕ್ಕಾಗಿ ನಾನಿಲ್ಲಿ ಕೇವಲ ಐದೇ ಐದು ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನಾನು ಇದರಲ್ಲಿ ಮೈದಾ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ ನೋಡಿ. ಮೈದಾ ಹಿಟ್ಟೇನಿದೆ ತೆಳು ನೀರಿನ ಥರ ಇರಬೇಕು. ಈ ರೀತಿ ತೆಳು ನೀರಿನಲ್ಲಿ ನೀವು ಕಲಸ್ಕೊಂಡ್ಬಿಟ್ಟು ಹಾಕೋದ್ರಿಂದ ನೀವೇನಾದರೂ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಾಡ್ಕೊತಾ ಇರ್ಬೇಕಾದ್ರೆ, ಅಂದರೆ ಈಗ ಉಂಡೆ ಮಾಡ್ತಾ ಇರ್ಬೇಕಾದ್ರೆ ಅಥವಾ ನೀವು ಏನಪ್ಪ ಮೋದಕ್ ಮಾಡ್ತಾ ಇರ್ಬೇಕಾದ್ರೆ, ಕಡುಬು ಮಾಡ್ತಾ ಇರ್ಬೇಕಾದ್ರೆ ಒಡೆಯೋದಿಲ್ಲ. ಹಾಗಾಗಿ ಮೈದಾ ಹಿಟ್ಟೇನಿದೆ ಒಂದು ಸ್ಟ್ರಾಂಗ್ ಆಗಿರುವಂಥದ್ದು ಅಂತ ಹೇಳ್ಬೋದು ನೋಡಿ. ಇವಾಗ ನಾನಿಲ್ಲಿ ಮೈದಾ ಹಿಟ್ಟನ್ನ ಹಾಕಿ ಕಲಸಿದ ಮೇಲೆ ಇದರಲ್ಲಿ ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಏನಿದೆ ಎಲ್ಲ ಸೋಸ್ಕೊಂಡು ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಹದ ಬಂದಿದೆ. ಈಗ ಬಂದ್ ಮಾಡ್ಕೊಂಬಿಡಿ. ಬಂದ್ ಮಾಡ್ಕೊಂಬಿಟ್ಟು ಕೇವಲ ಒಂದು 2ರಿಂದ 3 ನಿಮಿಷ ಇದನ್ನು ಹಾಗೆ ಬಿಡಬೇಕಾಗತ್ತೆ. ನೀವು ಈ ರೀತಿ ಬಿಟ್ಟ ಮೇಲೆ ನೀವೇನಿದೆ ಚೆನ್ನಾಗಿ ಚಪಾತಿ ಎಲ್ಲ ನಾದ್ಕೊತೀವಲ್ವ, ಆ ರೀತಿ ನಾದ್ಕೋಬೇಕು. ನೆಕ್ಸ್ಟ್ ಬನ್ನಿ, ಅಲ್ಲಿವರೆಗೆ ನಾವು ಮಿಕ್ಸಿ ಜಾರಿಗೆ ಏನೇನು ಹಾಕಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಹುರಿದಿಟ್ಕೊಂಡಿರುವಂಥ ಶೇಂಗಾನ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಎಳ್ಳನ್ನು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಗಸಗಸೆನ ತಗೊತಾ ಇದ್ದೀನಿ. ಇದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಈ ರೀತಿ ಪುಡಿ ಪುಡಿಯಾಗಿ ತರಿ ತರಿಯಾಗಿರಬೇಕು, ಜಾಸ್ತಿ ನುಣ್ಣಗಿರಬಾರ್ದು, ತರಿ ತರಿಯಾಗಿದ್ದರೆ ಸಾಕು. ನೆಕ್ಸ್ಟ್ ನೋಡಿ, ನಾವೇನು ಹಿಟ್ಟು ಬಿಟ್ಟಿದ್ವಲ್ವ ಅದನ್ನು ನಾದ್ಕೊಳ್ಳೋಣಂತೆ. ಒಂದು 5 ನಿಮಿಷ ಸುಡ್ತಾ ಇರುತ್ತೆ, ಹಾಗಾಗಿ ಒಂದು 5 ನಿಮಿಷ ಇದನ್ನು ಮುಚ್ಚಿಟ್ಟಿದ್ದೆ. ಈಗ ಇದಕ್ಕೆ ನೀವು ಬೇಕಾದರೆ ನಿಮಗೇನಾದ್ರು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ ಅನ್ನೋ ಹಾಗಿದ್ದರೆ ನೀವು ಇದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಹಾಕಿ ಕಲಿಸ್ಕೋಬೋದು. ಇಲ್ಲ ನಮ್ಗೆ ಇಷ್ಟರೊಳಗೆ ಕರೆಕ್ಟಾಗಿದೆ ಅನ್ನೋ ಹಾಗಿದ್ರೆ ಕಲಿಸ್ಕೋಬೋದು. ನಾನು ನೋಡಿ ನಾವು ಎಷ್ಟು ಮಾಡ್ಕೊಂಡಿದ್ದೇನೋ ಅಷ್ಟೇ ಕರೆಕ್ಟಾಗಿದೆ. ಹಾಗಾಗಿ ಇದನ್ನು ಮತ್ತೆ ಒಂದು 5 ನಿಮಿಷಗಳ ಕಾಲ ನೆನೆ ಹಾಕೋಕ್ಕೆ ಬಿಡ್ತಾ ಇದ್ದೀನಿ, ಅಂದರೆ ನೆನೆಯೋದಕ್ಕೋಸ್ಕರ ಬಿಡ್ತಾ ಇದ್ದೀನಿ. ಈಗ ನೆಕ್ಸ್ಟ್ ನೋಡೋಣ, ಈಗ ಮೋದಕಿಗೆ ಒಳಗಡೆ ಸ್ಟಫಿಂಗಿಗೆ ಬೇಕಾಗಿರುವಂಥ ಅಡುಗೆನ ರೆಡಿ ಮಾಡ್ಕೊಳ್ಳೋಣ. ಈಗ ನಾನಿಲ್ಲಿ ಫಸ್ಟು ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಸ್ವಲ್ಪ ಸ್ವೀಟ್ ಚೆನ್ನಾಗಿರಲಿ ಅನ್ನೋದಕ್ಕೋಸ್ಕರ. ನೀವು ಬೇಕಾದ್ರೆ ಕಮ್ಮಿ ಮಾಡ್ಕೋಬೋದು, ಯಾಕಂದರೆ ನಾನು ಮಾಡ್ತಿರೋದು 5 ಇರೋದ್ರಿಂದ ಬೆಲ್ಲ ಸ್ವಲ್ಪ ಜಾಸ್ತಿನೇ ಇದೆ. ನೀವು ಬೇಕಾದ್ರೆ ಬೆಲ್ಲನ ಒಂದು ಅರ್ಧ ಬೌಲಷ್ಟು ತೊಗೊಂಡ್ರು ನಡೆಯುತ್ತೆ. ನಾನು ಇಲ್ಲಿ ಹೆಚ್ಚು ಮಾಡ್ಕೊತಾ ಇರೋದ್ರಿಂದ ಬೆಲ್ಲ ಏನಿದೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಸ್ವೀಟ್ ಜಾಸ್ತಿ ಆಗಲಿ ಅನ್ನೋ ರೀಸನಿಗೋಸ್ಕರ. ಬೆಲ್ಲ ಚೆನ್ನಾಗಿ ಕುದಿಬೇಕು, ಇದಕ್ಕೆ ಯಾವುದೇ ರೀತಿ ಪಾಕ ಬರೋದೇನು ಬೇಕಾಗೋದಿಲ್ಲ, ಸ್ವಲ್ಪ ಕುದ್ರೆ ಸಾಕು. ಹಾಗೆ ಬೆಲ್ಲ ನೋಡಿ ಸ್ನೇಹಿತರೆ, ನೀವು ಒಳ್ಳೆ ಕ್ವಾಲಿಟಿದ ಬೆಲ್ಲ ತೊಗೊಂಡು ಹಾಗಿದ್ರೆ ನೀವು ಇದನ್ನು ಸೋದಿಸ್ಕೊಳೋದೇನು ಬೇಕಾಗೋದಿಲ್ಲ, ಇಲ್ಲಾಂದರೆ ನೀವು ಫಿಲ್ಟರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಹಸಿ ಕೊಬ್ಬರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಸಿ ಕೊಬ್ಬರಿ ಏನಿದೆ ನೋಡಿ, ಸ್ಮೆಲ್ ಹೋಗಬೇಕು ಅಲ್ಲಿವರೆಗೂ ಬೆಲ್ಲದಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಇದನ್ನು ನೀವು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಕುದಿಸ್ತಾ ಇರ್ರಿ.
ಈಗ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿರುವಂಥ ಶೇಂಗಾ, ಗಸಗಸೆ ಹಾಗೆ ಎಳ್ಳು. ಎಳ್ಳಾಗಲಿ ಗಸಗಸೆ ಆಗಲಿ ನಾನು ಆಲ್ರೆಡಿ ಫ್ರೈ ಮಾಡಿ ತೊಗೊಂಡಿರೋದ್ರಿಂದ ನಿಮಗೆ ಹೇಳಿಲ್ಲ, ಸ್ಕಿಪ್ ಮಾಡ್ಕೊಂಡಿದ್ದೆ, ಈಗ ಹೇಳ್ತಾ ಇದ್ದೀನಿ. ಅದನ್ನು ಕೂಡ ಅಷ್ಟೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಳಿ, ಹಸಿಯಾಗಿರೋದನ್ನು ಹಾಕ್ಕೋಬಾರ್ದು, ಟೇಸ್ಟು ಹೋಗ್ಬಿಡುತ್ತೆ. ಈಗ ನೋಡಿ, ಇವೆಲ್ಲವನ್ನು ಕೂಡ ಮಿಕ್ಸಿ ಜಾರಿನಲ್ಲಿ ಏನು ಹಾಕ್ಕೊಂಡಿದ್ನಲ್ಲ ಅದನ್ನೆಲ್ಲವನ್ನು ಕೂಡ ನಾನು ಇದರಲ್ಲಿ ಹಾಕ್ಕೊಂಡು ಒಂದು 5 ನಿಮಿಷಗಳ ಕಾಲ ಇದನ್ನು ಹಾಗೆ ಕುದಿಯೋಕೆ ಬಿಡ್ತಾ ಇದ್ದೀನಿ. ಯಾಕಂದರೆ ಬೆಲ್ಲ ಮತ್ತು ನಾವು ಏನು ಹಾಕ್ಕೊಂಡಿರುವಂಥ ಕೊಬ್ಬರಿ ಆಗಿರ್ಬೋದು, ಎಲ್ಲವೂ ಇಂಗ್ರೀಡಿಯೆಂಟ್ಸ್ ಏನಿದೆ ರೆಡಿ ಆಗೋಕ್ಕೋಸ್ಕರ ಬಿಡ್ತಾ ಇದ್ದೀನಿ. ಅದಾದಮೇಲೆ ಒಂದು 5 ನಿಮಿಷಗಳ ಕಾಲ ಇದನ್ನು ಆರೋದಕ್ಕೋಸ್ಕರ ಬಿಟ್ಟರೆ ಮುಗೀತು. ನಮ್ಮ ಏನಿದೆ ಹೂರಣ ಏನಿದೆ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನೀವು ಇದನ್ನು ಬಂದ್ ಮಾಡ್ಕೋಬೋದು. ಈಗ ನೋಡಿ, ನೆಕ್ಸ್ಟ್ ಬಂದುಬಿಟ್ಟು ನಾವೇನು ಹಿಟ್ಟು ನಾದಿಟ್ಕೊಂಡಿದ್ವಲ್ಲ ಅದನ್ನು ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಇದಕ್ಕೆ ನೀವು ಏನಿದೆ ನೋಡಿರಿ, ಇದರಲ್ಲಿ ನಾನು 2 ಥರ ಮಾಡ್ತಾಯಿದ್ದೀನಿ. ಒಂದು ಮೋದಕ್ ಮಾಡ್ತಾಯಿದ್ದೀನಿ, ಹಾಗೆ ಇನ್ನೊಂದು ಕಡುಬು ಮಾಡ್ತಾಯಿದ್ದೀನಿ, ಕುಚ್ಚು ಕಡುಬು. ಮೋದಕ ಆಗಿರ್ಬೋದು ಅಥವಾ ಕಡುಬಾಗಿರ್ಬೋದು, ಗಣಪತಿಗೆ ತುಂಬ ಅಂದರೆ ತುಂಬ ಪ್ರಿಯ ಅಂತ ಹೇಳ್ಬೋದು. ಹಾಗಾಗಿ ಇವೆರಡನ್ನು ಕೂಡ ನೈವೇದ್ಯಕ್ಕಾಗಿ ಇಟ್ಟೇ ಇಡ್ತೀವಿ. ಈಗ ನೋಡಿ, ಇದಕ್ಕೆ ನಾನಿಲ್ಲಿ ಮೌಲ್ಡ್ನ ಯೂಸ್ ಮಾಡ್ತಾನೇ ಇಲ್ಲ, ಕೈಯಾರೆ ಮಾಡ್ತಾ ಇರೋದು. ಮನೆಯಲ್ಲಿ ಮೌಲ್ಡ್ ಇಲ್ಲ ಅಂತಂದರೆ ಬಿಟ್ಬಿಡಿ, ಅದರದ್ದು ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ, ಹಾಗೆ ಮಾಡ್ಕೊಳ್ಳಿ, ಈಸಿಯಾಗಿ ಆಗುತ್ತೆ ನೋಡಿ. ನೆಕ್ಸ್ಟ್ ನೋಡಿ, ಇಲ್ಲಿ ನಾನು ನಿಮಗೆ ಒಂದು ಉಂಡೆ ಆಕಾರ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ ಯಾವ ರೀತಿ ಮಾಡೋದಂತೇಳಿ. ಒಂದು ಚಹಾ ಕಪ್ಪಿದ್ರೆ ಸಾಕು ಸ್ನೇಹಿತರೆ, ಬೇರೆ ಏನು ಬೇಕಾಗೋದಿಲ್ಲ. ನಿಮ್ಮ ಮೋದಕ ಏನಿದೆ ರೆಡಿಯಾಗಿದೆ. ಸೊ ಫಸ್ಟ್ ಇಲ್ಲಿ ಚಹಾ ಕಪ್ಪಿನ ಸಹಾಯದಿಂದ ಈ ರೀತಿ ನೋಡಿ, ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಲ್ಲ, ಈ ರೀತಿ ಮಾಡ್ಕೊಂಡ್ಬಿಟ್ಟು ರೌಂಡ್ ಶೇಪ್ನಲ್ಲಿ ಮಾಡ್ಕೊಳ್ಳಿ. ಅದಾದಮೇಲೆ ಒಂದೊಂದೇ ಒಂದೊಂದೇ ಒಂದೊಂದು ಸೈಡ್ ಏನಿದೆ ನೀವು ಹಿಟ್ಟನ್ನು ಕೈಯಾರೆ ಅಮುಕ್ತಾ ಹೋಗಬೇಕು. ಎಲ್ಲಿ ನೋಡಿ, ಇಲ್ಲಿ ನಾನು ಹೆಂಗೆ ಮಾಡ್ತಾಯಿದ್ದೀನಲ್ಲ ಅದೇ ರೀತಿ ಮಾಡೋದ್ರಿಂದ ಮೋದಕಿನ ಶೇಪು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಮಾಡ್ಕೊಂಡಿರುವಂಥ ಹೂರಣ ಏನಿದೆ ಅದನ್ನು ಇದರಲ್ಲಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಎಲ್ಲವನ್ನು ಒಂದೇ ಸತಿ ಕೈಯಾರೆ ಮಾಡ್ಕೊತ ಹೋಗಿ ಎಲ್ಲ ಆದ ತಕ್ಷಣ ನೋಡಿ ಈ ರೀತಿ ಬರ್ತಾ ಹೋಗುತ್ತೆ ನೋಡಿ. ಇಷ್ಟು ಬಂದರೆ ಸಾಕು ನೋಡಿ, ನಮ್ಮ ಮೋದಕ ಏನಿದೆ ರೆಡಿಯಾಗಿದೆ. ತುಂಬ ಸುಲಭವಾಗಿ ಮಾಡ್ಬೋದು. ಇದಕ್ಕೆ ನೀವು ಯಾವುದೇ ರೀತಿಯಾಗಿ ಏನು ಇಕ್ವಿಪ್ಮೆಂಟ್ಸ್ ತೊಗೊಳ್ಳಾರ್ದೇ ಮಾಡ್ಕೋಬೋದು. ನೋಡಿ, ನಮ್ಮ ಮೋದಕ ರೆಡಿಯಾಗಿದೆ. ಎಷ್ಟು ಸುಲಭವಾಗಿ ಮೋದಕ ಮಾಡ್ಬೋದು ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ನೀವು ಮನೆಯಲ್ಲೇ ಮಾಡ್ಕೋಬೋದು. ಮೋದಕದ ಮೌಲ್ಡ್ಸ್ ಬೇಕನ್ನೋ ಹಾಗಿಲ್ಲ, ಏನೂ ಇಲ್ಲ, ಈಸಿಯಾಗಿ ಮಾಡ್ಕೋಬೋದು. ನೋಡಿ ನಾನು ಇನ್ನೊಂದು ತೋರಿಸ್ಕೊಡ್ತಾ ಇದ್ದೀನಿ. ಸೇಮ್ ಅದೇ ರೀತಿಯೇ ಸೇಮ್ ನಿಮಗೆ ಮೋದಕ ಬರ್ತಾ ಇಲ್ಲ ಅನ್ನೋರಿದ್ದರೆ ಈ ರೀತಿನೂ ಮಾಡ್ಕೋಬೋದು ನೋಡಿ. ಲಟ್ಟಿಸ್ಕೋಬೋದು, ಲಟ್ಟಿಸ್ಕೊಂಡು ಕೂಡ ಮಾಡ್ಕೋಬೋದು. ನೀವು ಕೈಯಾರೆ ಬಟ್ಲ ಥರ ಮಾಡ್ಕೋಬೋದು, ಇಲ್ಲಾಂದರೆ ನಿಮಗೆ ಬರ್ತಾನೆ ಇಲ್ಲ ಅನ್ನೋಗಿದೆ ಲಟ್ಟಿಸ್ಕೊಂಡು ಮಾಡ್ಕೊಳ್ಳಿ. ಈಗ ನೋಡಿ, ಇಲ್ಲೇನು ಸೈಡಿಗೆ ಏನಿದ್ದಾವೆ ನೋಡಿ, ಅವನ್ನೆಲ್ಲವನ್ನು ಅಟ್ಯಾಚ್ ಮಾಡ್ಕೊತ ಹೋಗ್ಬೇಕು. ಇದು ಅಕ್ಕಿ ಹಿಟ್ಟಿರೋದ್ರಿಂದ ಎಲ್ಲಿ ಕೂಡ ಒಡೆಯೋದು ಮಾಡೋದು ಏನೂ ಆಗೋದಿಲ್ಲ, ಬಿರುಸಾಗುತ್ತೆ ಅಷ್ಟೇ. ಸ್ವಲ್ಪ ಬಿರುಸಾಗ್ಲಾರ್ದಂಗೆ ಇರಬೇಕು ಅಂದರೆ ನೀವೇನು ಮಾಡಬೇಕಪ್ಪ ಇಲ್ಲಿ ಅಂತಂದರೆ, ನೀರೇನಿದೆ ತೊಗೊಳೋ ಟೈಮ್ನಲ್ಲಿ ಬಿಸಿ ನೀರನ್ನೇ ಹಾಕಬೇಕು. ನಿಮಗೆ ಹಿಟ್ಟೇನಾದರೂ ಸ್ವಲ್ಪ ಹದ ಕರೆಕ್ಟಾಗಿ ಬರ್ತಾ ಇಲ್ಲ ಅನ್ನೋ ಹಾಗಿದ್ರೆ ನೀವು ಬಿಸಿ ನೀರನ್ನೇ ಆ್ಯಡ್ ಮಾಡಬೇಕು. ನೀವೇನಾದರೂ ಸ್ವಲ್ಪ ಕೂಡ ತಣ್ಣೀರು ಮಿಕ್ಸ್ ಮಾಡಿದರೆ ಅನ್ನೋ ಹದ ಏನಿದೆ ಕೆಟ್ಟೋಗ್ಬಿಡುತ್ತೆ. ಆವಾಗ ಏನಾಗುತ್ತೆ, ಮೋದಕಗಳಾಗಿರ್ಬೋದು ಯಾವುದೇ ಆಗಿರ್ಬೋದು ಎಲ್ಲವೂ ಕೂಡ ಒಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಇವಾಗ ನಮ್ಮ ಮೋದಕ ಏನಿದೆ ರೆಡಿಯಾಗಿದೆ. ಹಾಗಿದ್ರೆ ಬನ್ನಿ ಇವಾಗ ಕುಚ್ಚು ಕಡುಬೆ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಒಬ್ಬೊಬ್ಬರಿಗೆ ಹಿಟ್ಟನ್ನು ಕರೆಕ್ಟಾಗಿ ನಾದಕ್ಕೆ ಬರೋದಿಲ್ಲ, ಲಟ್ಸೋಕೆ ಬರೋದಿಲ್ಲ, ರೌಂಡ್ ಶೇಪ್ ಬರ್ತಾ ಇಲ್ಲ ಅಂತೇಳಿ ಕೂಡ ಸ್ವಲ್ಪ ಜನ ಬೇಜಾರಾಗ್ತೀರಾ. ಇದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೊಂಡ್ಬಿಟ್ಟು ಸ್ವಲ್ಪ ದಪ್ಪ ತಗೊಳ್ಳಿ, ಯಾಕಂದರೆ ಕಡುಬು ಮಾಡೋದಕ್ಕೆ ಸ್ವಲ್ಪ ದಪ್ಪನೇ ಇರಬೇಕು, ಅಂದ್ರೇ ಇದು ಏನಿದೆ ಕರೆಕ್ಟಾಗಿ ಬೇಯುತ್ತೆ. ಹಾಗೆ ಅಕ್ಕಿ ಹಿಟ್ಟಿರೋದ್ರಿಂದ ಮೇಲ್ಗಡೆ ಕೂಡ ಭಾಗ ಚೆನ್ನಾಗಿ ಬೇಯಬೇಕು, ಒಳಗಡೆ ಭಾಗನೂ ಚೆನ್ನಾಗಿ ಬೇಯಬೇಕು. ಈಗ ನಾನು ನಿಮ್ಗೆ ತೋರಿಸ್ಕೊಡ್ತಿರೋ ಒಂದು ಸಿಂಪಲ್ ಟಿಪ್ನ ನೋಡಿ. ಈ ರೀತಿ ನೀವು ಏನು ಮಾಡಬೇಕಪ್ಪ ಅಂತಂದರೆ ಒಂದು ಬಟ್ಲದ ಸಹಾಯದಿಂದ ನೀವು ಇದನ್ನು ಕಟ್ ಮಾಡ್ಕೊಂಬಿಟ್ರೆ ನಿಮಗೆ ಕರೆಕ್ಟು ರೌಂಡ್ ಶೇಪ್ ಬರುತ್ತೆ. ನೋಡಿ, ಈಗ ನಾನು ಲಟ್ಟಿಸ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ. ಬಟ್ಲನ ಈ ರೀತಿ ಒತ್ಕೊಂಡ್ಬಿಟ್ರೆ ಸಾಕು, ರೌಂಡ್ ಶೇಪ್ ಕರೆಕ್ಟಾಗಿ ಬರುತ್ತೆ, ಎಲ್ಲಿ ಕೂಡ ಏನು ಮಿಸ್ ಆಗಲ್ಲ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಕುಚ್ಚು ಕಡುಬು ಏನಿದೆ, ಈ ಕಡುಬು ಏನಿದೆ ಇದು ರಾಂಗ್ ಆಗೋಕ್ಕೆ ಚಾನ್ಸ್ ಇಲ್ಲ. ನೋಡಿ, ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ಈಗ ನೋಡಿ, ನಾನು ಸ್ಟಫಿಂಗ್ ಹಾಕ್ತಾಯಿದ್ದೀನಿ. ಜಸ್ಟ್ ನೀವು ಕೈಯಿಂದ ಈ ರೀತಿ ಪ್ರೆಸ್ ಮಾಡ್ಕೊಂಬಿಟ್ರೆ ಸಾಕು, ನಿಮ್ಮ ಕಡುಬು ರೆಡಿಯಾಗಿದೆ. ಕುಚ್ಚು ಕಡುಬು ಮಾಡೋದು ಕೂಡ ಸುಲಭ, ಮೋದಕ ಮಾಡೋದು ಕೂಡ ತುಂಬ ಸುಲಭ. ನಿಮ್ಮ ಮನೆಯಲ್ಲಿ ಏನಾದರೂ ಸ್ಟೀಮರ್ ಇಲ್ಲ ಅನ್ನೋ ಹಾಗಿದ್ರೆ ನಿಮಗೆ ಸಿಂಪಲ್ ಆಗಿರೋದನ್ನು ಕೂಡ ನಾನು ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಈ ಗಣಪತಿ ಹಬ್ಬಕ್ಕೆ ನಿಮ್ಮ ಮನೆಯಲ್ಲಾಗಿರ್ಬೋದು ಅಥವಾ ನಿಮ್ಮ ಕುಟುಂಬದಲ್ಲಿರ್ಬೋದು, ಎಲ್ಲರ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ ಅಂತ ನಾನು ದೇವರ ಹತ್ರ ಬೇಡ್ಕೊಳ್ತೀನಿ. ಈಗ ನೋಡಿ, ನಮ್ಮ ಕಡುಬು ರೆಡಿಯಾಗಿದೆ. ಇವಾಗ ನಾನು ಈಗ ಇಡ್ಲಿ ಪಾತ್ರೆಯಲ್ಲಿ ನಾನು ಕಡುಬುಗಳನ್ನ ಹಾಕ್ತಾಯಿದ್ದೀನಿ. ಇದನ್ನು ನಾನು ಇಡ್ಲಿ ಪಾತ್ರೆಯಲ್ಲಿ ಇಡ್ತಾ ಇಲ್ಲ, ಅದ್ರ ಬದಲಿಗೆ ನಾನು ಒಂದು ಏನಿದೆ ಒಂದು ನಮ್ಮ ಮನೆಯಲ್ಲಿ ಯೂಸ್ ಮಾಡ್ತೀವಲ್ಲ, ಸಾಂಬಾರಿಗೆಲ್ಲ ಮಾಡ್ತಿರ್ತೀವಲ್ವ, ಆ ರೀತಿ ಇರುವಂಥ ಬೊಗಣಿಗಳನ್ನೇ ತೊಗೊಂಡು ಅದರಲ್ಲೇ ಮಾಡಿ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಬರ್ತವೆ ನೋಡಿ. ಫಸ್ಟು ನೋಡಿ, ಇಲ್ಲಿ ನಾನು ಈ ಸ್ಟೀಮರ್ ಮಾಡೋದಕ್ಕೆ ಏನು ಬೇಕಂದರೆ ಒಂದು ನೀರನ್ನು ಹಾಕಿ ಕುದಿಸೋಕೆ ಇಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಸ್ಟೀಮರ್ ಇಲ್ಲ ಅಂತೇಳಿ ಟೆನ್ಷನ್ ತೊಗೋಬೇಡಿ. ಕೆಳಗಡೆ ಒಂದು ಕಪ್ ಹಾಕಿಬಿಟ್ಟು ಅದ್ರ ಮೇಲ್ಗಡೆ ಇದನ್ನ ಇಟ್ಬಿಡಿ ಸಾಕು. ನಿಮ್ಮ ಕುಚ್ಚು ಕಡುಬು ಆಗಿರ್ಬೋದು ಅಥವಾ ಮೋದಕಗಳಾಗಿರ್ಬೋದು ರೆಡಿ ಆಗುತ್ತೆ ನೋಡಿ. ಸುಲಭವಾಗಿ ಈಸಿಯಾಗಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ ಮೋದಕಗಳು ಮತ್ತು ಕಡುಬುಗಳು. ತುಂಬ ಅಂದರೆ ತುಂಬ ಇಷ್ಟಪಟ್ಟು ದೇವರ ನೈವೇದ್ಯಕ್ಕಾಗಿ ಅಂತ ಮಾಡಿರೋದು, ಏನು ಕೂಡ ರಾಂಗ್ ಆಗಿಲ್ಲ, ಪರ್ಫೆಕ್ಟಾಗಿ ಬಂದಿದೆ. ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅನ್ನೋ ಹಾಗಿದ್ರೆ ಎಲ್ಲಾದರೂ ಒಂದು ಕಡೆ ಮಿಸ್ಟೇಕ್ ಆಗೇ ಆಗಿರುತ್ತೆ. ಬಟ್ ಇನ್ನೂ ಪ್ರಯತ್ನ ಮಾಡ್ತಾ ಇದ್ದಂಗೆಲ್ಲ ಏನಾಗುತ್ತೆ, ಇನ್ನೂ ಚೆನ್ನಾಗಿ ಬರ್ತಾ ಹೋಗುತ್ತೆ ನೋಡಿ. ಈ ವಿಡಿಯೋ ಯಾರೆಲ್ಲ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.